ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೋ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವಿವೃತಿ ಪಾಠಕ್ಕೆ ಸುಸ್ವಾಗತ. ಮಹರ್ಷೀಣಾಂ ಭೃಗುರಹಂ ಅಂತ ಹೇಳ್ತಾನೆ. ಎಲ್ಲ ಮಹರ್ಷಿಗಳ ಮಧ್ಯದಲ್ಲಿ ಭೃಗು ಎಂಬ ಹೆಸರಿನ ಭೃಗು ಮುನಿಯಲ್ಲಿದ್ದುಕೊಂಡು ಅನೇಕ ಇತರ ಮಹರ್ಷಿಗಳಿಗಿಂತ ಹೆಚ್ಚಿನ ಶ್ರೇಷ್ಠತ್ವವನ್ನು ತಂದುಕೊಟ್ಟವ ನಾನು ಅಂತ. ಮಹರ್ಷೀಣಾಂ ಭೃಗುರಹಂ. ಇನ್ನು ಗಿರಾಂ ಅಸ್ಮಿ ಏಕಮಕ್ಷರಂ. ಇನ್ನು ಮಾತುಗಳ ಮಧ್ಯದಲ್ಲಿ ನಾನು ಅಕ್ಷರನಾಮಕ ಓಂಕಾರದಲ್ಲಿದ್ದುಕೊಂಡು ಇತರ ಮಾತುಗಳಿಗಿಂತ ಅದಕ್ಕೆ ಶ್ರೇಷ್ಠತೆಯನ್ನು ತಂದುಕೊಡುವನಾದ್ದರಿಂದ ಅಕ್ಷರ ಎಂಬುದನ್ನು ವಿಭೂತಿ ರೂಪ ಅದು ಅದರಲ್ಲಿರುವಂಥದ್ದು, ಅಂತಹ ರೂಪದಿಂದ ನಾನಿದ್ದೇನೆ ಅಂತ. ಮಾ ಎಂದರೇನು? ಲಕ್ಷ್ಮಿ, ಶ್ರೀ, ಹ್ರೀ ಹಾಗೂ ಶ್ರೀ, ಇದನ್ನು ಹ್ರೀಮಾ ಅಂತ ಹೇಳೋದು. ಹ್ರೀಮಾ ಅಂದರೆ ಲಕ್ಷ್ಮಿಯ ಎರಡು ರೂಪಗಳು. ಆ ಲಕ್ಷ್ಮಿಯ ಎರಡು ರೂಪಗಳಿಗೆ ಪರಮಾತ್ಮ ಆಲಯ, ಆಶ್ರಯನಾಗಿದ್ದಾನೆ. ಆ ಕಾರಣದಿಂದಾಗಿ ಪರಮಾತ್ಮ ಹಿಮಾಲಯ, ಹಿಮಾಲಯ ಹೆಸರಿನಿಂದ ಆ ಸ್ಥಾವರವಾಗಿರತಕ್ಕಂತಹ ವಸ್ತುಗಳ ಮಧ್ಯದಲ್ಲಿ ಹಿಮಾಲಯ ಶಬ್ದವಾಚ್ಯನಾಗಿ ಅವನು ಉಳಿದ ಪರ್ವತಗಳಿಗಿಂತ ಶ್ರೇಷ್ಠತೆಯನ್ನು ತಂದುಕೊಡುತ್ತಾ ಹಿಮಾಲಯವೆಂಬ ವಿಭೂತಿ ರೂಪದಿಂದ ಹಿಮಾಲಯದಲ್ಲಿ ನೆಲೆಸಿದ್ದಾನೆ ಅಂತ ಈ ಶ್ಲೋಕದ ಅಭಿಪ್ರಾಯ.
ಅಶ್ವತ್ಥಃ ಸರ್ವವೃಕ್ಷಾಣಾಂ ದೇವರ್ಷೀಣಾಂಚ ನಾರದಃ ಗಂಧರ್ವಾಣಾಂ ಚಿತ್ರರಥಃ ಸಿದ್ಧಾನಾಂ ಕಪಿಲೋ ಮುನಿಃ. ಸರ್ವವೃಕ್ಷಾಣಾಂ ಅಶ್ವತ್ಥಃ, ಅಶ್ವತ್ಥ ಎಂಬ ಹೆಸರಿನಿಂದ ಅಶ್ವತ್ಥದಲ್ಲಿದ್ದುಕೊಂಡು ಎಲ್ಲ ವೃಕ್ಷಗಳಿಗಿಂತ ಆ ಅಶ್ವತ್ಥ ವೃಕ್ಷಕ್ಕೆ ಶ್ರೇಷ್ಠತೆಯನ್ನು ಉಂಟು ಮಾಡಿದವ ನಾನು. ಎಲ್ಲ ವೃಕ್ಷಗಳಲ್ಲಿ ಅಶ್ವತ್ಥಕ್ಕೆ ಮಹತ್ವ ಇರುವುದು ಜಾಸ್ತಿ, ಯಾಕೆಂದರೆ ಅಲ್ಲಿ ಅಶ್ವತ್ಥನಾಮಕನಾಗಿ ನಾನಿದ್ದೇನೆ ಅಂತ. ಇನ್ನು ದೇವರ್ಷೀಣಾಂಚ ನಾರದಃ, ದೇವರ್ಷಿಗಳಾಗಿರ್ತಕ್ಕಂತಹ ಅನೇಕ ಋಷಿಗಳಿದ್ದಾರೆ, ಆ ದೇವರ್ಷಿಗಳಲ್ಲಿ ನಾನು ನಾರದ ಅಂತ. ಇತರ ದೇವರ್ಷಿಗಳಿಗಿಂತ ಉತ್ತಮತ್ವವನ್ನು ಅನುಗ್ರಹಿಸ್ತಕ್ಕಂತಹ ನಾರದ ಎಂಬ ವಿಭೂತಿ ರೂಪ ಅದು ನನ್ನದು. ಹಾಗೆಯೇ ಅಶ್ವತ್ಥ ಮರದಲ್ಲಿದ್ದುಕೊಂಡು ವಿವಿಧ ಮರಗಳಿಗಿಂತ ಉತ್ತಮತ್ವವನ್ನು ಅನುಗ್ರಹಿಸುವ ಮೂಲಕವಾಗಿ ಅಶ್ವತ್ಥ ಎಂಬ ಹೆಸರಿನ ವಿಭೂತಿ ರೂಪ ಅದು ನಾನು ಅಂತ ಹೇಳ್ತಾ, ಗಂಧರ್ವಾಣಾಂ ಚಿತ್ರರಥ, ಚಿತ್ರರಥ ಅವನೊಬ್ಬ ಗಂಧರ್ವ, ಚಿತ್ರರಥನೆಂಬ ಹೆಸರಿನಿಂದ ಚಿತ್ರರಥನಲ್ಲಿದ್ದುಕೊಂಡು ಆ ಗಂಧರ್ವರಲ್ಲೆಲ್ಲ ಅವನಿಗೆ ಶ್ರೇಷ್ಠತೆಯನ್ನು ಉಂಟು ಮಾಡಿದವ ನಾನು ಅಂತ ಅದರ ಅಭಿಪ್ರಾಯ. ಇನ್ನು ಸಿದ್ಧಾನಾಂ ಕಪಿಲೋ ಮುನಿ, ಕಪಿಲೋ ಮುನಿ ಸಿದ್ಧಾನಾಂ, ಸಿದ್ಧರ ಮಧ್ಯದಲ್ಲಿ ಶ್ರೇಷ್ಠನಿಸ್ತಕ್ಕಂತಹ ಕಪಿಲ ಮುನಿಯು ನಾನಾಗಿದ್ದೇನೆ ಅಂತ ಅದರ ಅರ್ಥ. ವಿವೃತಿಯಲ್ಲಿ ನೋಡೋಣ, ವಿವರ ಸ್ಪಷ್ಟವಾಗುತ್ತೆ ನಮಗೆ. ಅಶ್ವತ್ಥಿಷ್ಠತಿ ಅಶ್ವತ್ಥ, ಅಶ್ವತ್ಥನಾಮ ಅಶ್ವತ್ಥಗತಃ ನರಾಣಾಂ ಅಪೇಕ್ಷಿತಂ ನಾರಂ ತದ್ದದಾತೀತಿ ನಾರದನಾಮ ನಾರದಸ್ಥಃ. ಅಶ್ವತ್ಥ, ಅಶ್ವತ್ಥ ಅಂದರೆ ಅಶ್ವತ್ಥ ತಿಷ್ಠತಿ ಇತಿ ಅಶ್ವತ್ಥನಾಮ. ಅಶ್ವ ಅಂದರೆ ಕುದುರೆ, ಕುದುರೆಯ ಹಾಗೆ ಇರ್ತಕ್ಕಂಥವ ಅಶ್ವತ್ಥಿಷ್ಠತಿ, ಕುದುರೆ ಹಾಗೆ ಇದ್ದ ಪರಮಾತ್ಮ. ಯಾವುದರಲ್ಲಿ? ಹಯಗ್ರೀವ ರೂಪದಲ್ಲಿ. ಹಯಗ್ರೀವ ಅವತಾರನಾದಾಗ ಕುದುರೆಯ ಹಾಗೆ ಇದ್ದವನು ಪರಮಾತ್ಮ. ಆದ್ದರಿಂದ ಅಶ್ವತ್ಥ, ಅಶ್ವವತ್ ಥ ತಿಷ್ಠತಿ ಇದ್ದಾನೆ. ಯಾವುದರಲ್ಲಿದ್ದಾನೆ ಅಂದರೆ ಅಶ್ವತ್ಥ ಮರದಲ್ಲಿದ್ದಾನೆ. ಅಶ್ವತ್ಥ ಮರದಲ್ಲಿದ್ದು ಆ ಅಶ್ವತ್ಥ ಮರ ಉಳಿದ ಮರಗಳಿಗಿಂತಲೂ ಅದು ಶ್ರೇಷ್ಠ ಅಂತ ಅದಕ್ಕೆ ಶ್ರೇಷ್ಠತ್ವವನ್ನು ತಂದುಕೊಡ್ತಕ್ಕಂತಹ ಅಶ್ವತ್ಥ ಶಬ್ದದಿಂದ, ಅಶ್ವತ್ಥ ರೂಪದಿಂದ ನಾನು ಅದರಲ್ಲಿ ಇದ್ದೇನೆ ಅಂತ.
ಹಾಗೆ ನಾರದ ನರಾಣಾಂ ಅಪೇಕ್ಷಿತಂ ನಾರಂ. ನಾರದ ಅಂದ್ರೇನು? ನಾರಂ ದದಾತೀತಿ ನಾರದಃ. ನಾರ ಅಂದರೆ ಜ್ಞಾನ. ನರಾಣಾಂ ಅಪೇಕ್ಷಿತಂ, ಮನುಷ್ಯರಿಗೆ ಬೇಕಾದ್ದೇನು? ಜ್ಞಾನ. ಆದ್ದರಿಂದ ನಾರ ಅಂದರೆ ಜ್ಞಾನ. ಆ ನಾರವನ್ನು ದಹ ತದ್ ದದಾತೀತಿ ನಾರದ ನಾಮ, ಜ್ಞಾನವನ್ನು ಕೊಡ್ತಕ್ಕಂಥವನು. ಯಾರು ಜ್ಞಾನ ಕೊಡ್ತಕ್ಕಂಥವನು? ಪರಮಾತ್ಮನೇ ಜ್ಞಾನವನ್ನು ಕೊಡ್ತಕ್ಕಂಥವನು. ಆದ್ದರಿಂದ ಈ ಭಕ್ತರ ಅಪೇಕ್ಷೆಯನ್ನು ಪೂರೈಸ್ತಾ ಇರೋದ್ರಿಂದ ಅವನು ನಾರದಲ್ಲಿರ್ತಕ್ಕಂತಹ ಏನು ಪರಮಾತ್ಮನ ವಿಭೂತಿ ರೂಪ ಇದೆ ನಾರದ ಅಂತ, ಆ ಹೆಸರನ್ನು ಹೊಂದಿದ್ದೇನೆ ಅಂತ ಅರ್ಥ. ಇನ್ನು ಅಧಿದೈವಾದಿ ವಿಚಿತ್ರ ರಥವುಳ್ಳವರಾದ್ದರಿಂದ ಚಿತ್ರರಥ ಎಂಬ ಗಂಧರ್ವನಲ್ಲಿರ್ತಕ್ಕಂತಹ ಪರಮಾತ್ಮನ ವಿಭೂತಿ ರೂಪ ಅದು ಚಿತ್ರರಥ ಅಂತ ಹೆಸರು ಪಡೆದಿದೆ ಅಂತ. ಚಿತ್ರರಥ ಗಂಧರ್ವರಲ್ಲಿ ನಾನು ಚಿತ್ರರಥ ಅಂತ ಹೇಳಿದ. ವಿಚಿತ್ರ ಅಧಿದೇವತಾದಿ ರಥವತ್ವಾ ಚಿತ್ರರಥನಾಮ ತನ್ನಾಮಕ ಗಂಧರ್ವ ಸ್ಥಿತಃ. ವಿಚಿತ್ರ ಅಧಿದೇವಾದಿ ರಥವತ್ವಾತ್, ವಿಚಿತ್ರ ಅಧಿದೈವಾದಿ ವಿಚಿತ್ರ ರಥವುಳ್ಳವನಾದ್ದರಿಂದ ಚಿತ್ರರಥ ಎಂಬ ಗಂಧರ್ವನಲ್ಲಿರ್ತಕ್ಕಂತಹ ಪರಮಾತ್ಮನ ವಿಭೂತಿ ರೂಪ ಅದು ಚಿತ್ರರಥ ಅಂತ. ವಿಚಿತ್ರಾದಿದೇವಾದಿ ರಥವತ್ವ ಚಿತ್ರರಥನಾಮ ತನ್ನಾಮಕ ಗಂಧರ್ವ ಸ್ಥಿತಃ. ಸುಖರೂಪತ್ವಾತ್ ಕಹ. ಇನ್ನೇನು ಹೇಳಿದ? ಸಿದ್ಧಾನಾಂ ಕಪಿಲೋ ಮುನಿಹಿ. ಸಿದ್ಧರಲ್ಲಿ ನಾನು ಕಪಿಲ ಅಂತ ಹೇಳಿದ. ಸಿದ್ಧರಂದರೆ ಸಾಧನೆ ಮಾಡಿದವರು, ಸಾಧಕರು. ಅವರ ಮಧ್ಯದಲ್ಲಿ ಆ ಕಪಿಲನಿಗೆ ಶ್ರೇಷ್ಠತ್ವ ತಂದುಕೊಡುವ ಮೂಲಕವಾಗಿ ಕಪಿಲ ಶಬ್ದ ವಾಚ್ಯನಾಗಿದ್ದೇನೆ, ಕಪಿಲ ರೂಪದಿಂದ ಇದ್ದೇನೆ. ಕಪಿಲ ಅಂದ್ರೇನು? ಪಾಧಾತು, ಪಾರಕ್ಷಣೆ. ಪಾಲ್ಯತೆ ಜಗತ್ ಅನೇನ ಪಿಹಿ. ಸುಖರೂಪತ್ವಾತ್ ಕಹ. ಕಹ ಅಂದರೆ ಪರಮಾತ್ಮ. ಯಾಕೆಂದರೆ ಅವನು ಸುಖರೂಪನಾಗಿದ್ದಾನೆಂಬ ಕಾರಣಕ್ಕೆ ಅವನಿಗೆ ಕಹ ಅಂತ ಹೇಳೋದು. ಸುಖರೂಪತ್ವಾತ್ ಕಹ. ಕಹ ಅಂದರೆ ಸುಖರೂಪನಾಗಿದ್ದಾನೆ, ಆದ್ದರಿಂದ ಕಹ. ಪಾಲ್ಯತೆ ಜಗದ ಅನೇನೈತಿ ಪಿಹಿ. ಈ ಜಗತ್ತನ್ನು ರಕ್ಷಣೆ ಮಾಡ್ತಾನೆ, ಆದ್ದರಿಂದ ಅವನಿಗೆ ಪಿಹಿ ಅಂತ ಹೆಸರು. ಆಗ ಕಪಿ ಅಂತಾಯಿತು. ಪಾರಕ್ಷಣೆ ಇತ್ಯತಃ ಕಿಹಿ ಅಥೋ ಲೋಪ ಇಡಿಚ ಇತಿ ಆಕಾರ ಲೋಪ.
ಲೀಯತೆ ಜಗದೇನೈತಿ ಲಹ, ಕಪಿಲಹ. ಈ ಸುಖರೂಪನಾದ್ದರಿಂದ ಕ, ಜಗತ್ತನ್ನು ಪಾಲನೆ ಮಾಡುವುದರಿಂದ ಪಿ, ಕಪಿ. ಪಾಲನೆ ಅಂತ ಪಾಧಾತು ಇದೆ, ಪಿ ಹೆಂಗಾಯಿತು? ಕ ಅಂದರೆ ಸುಖರೂಪ ಅಂತ, ಪಿ ಏನದು, ಪಾ ಅನ್ನೋದು ಪಿ ಹೇಗಾಯಿತು? ಪಾಲ್ಯತೆ ಪಾಧಾತು, ಪಾಧಾತು ಪಿ ಹೇಗಾಯಿತು ಅಂದರೆ ಕಿ ಪ್ರತ್ಯಯ ಬಂತು, ಪಾರಕ್ಷಣೆ ಎಂಬ ಧಾತುವಿಂದ ಕಿ ಪ್ರತ್ಯಯ ಬಂತು, ಬಂದು ಅಥೋ ಲೋಪ ಇಟಿಚ ಸೂತ್ರದಿಂದ ಆಕಾರ ಲೋಪ ಆಯಿತು. ಆಗ ಪು ಇ ಪಿ ಅಂತ ಆಯಿತು, ಕಪಿ ಅಂತಾಯಿತು. ಇನ್ನು ಲೀಯತೆ ಜಗದ ಅನೇನೈತಿ ಲಹ. ಲಹ ಅಂದರೆ ಜಗತ್ತು ಯಾವುದರಿಂದ ಲಯವನ್ನು ಹೊಂದತದೋ ಅದು ಲಹ. ಅಂದರೆ ಜಗತ್ತು ಪರಮಾತ್ಮ ಲಯವನ್ನು ಹೊಂದುತ್ತೆ, ಅದರಿಂದ ಲಹ. ಲಹ ಅಂದರೆ ಪರಮಾತ್ಮ. ಲೀ ಶ್ಲೇಷಣ ಇತ್ಯತಃ ಡಹ. ಇಲ್ಲಿ ಲೀಯ ಇತ್ಯತಿ ಲಹ ಹೇಗಾಯಿತು ಅಂದರೆ ಅದು ವಾಸ್ತವಕ್ಕೆ ಲಾ ಧಾತು, ಲಾ ಆದಾನೆ, ಲಾ ಆದಾನ ಧಾತು ಲೀ ಆಯಿತು. ಲೀ ಹೇಗಾಯಿತು ಅಂತಂದರೆ ಲೀ ಶ್ಲೇಷಣ ಇತ್ಯತಃ ಡಹ, ಡಪ್ರತೆ ಬಂತು, ಲಾ ಇದದ್ದು ಲ ಹ್ರಸ್ವ ಆಯಿತು. ಲಾ ಆದಾನೆ ಧಾತು, ಆ ಧಾತು ಪ್ರಕಾರ ಕಪ್ರತೆ ಬರ್ತದೆ, ಕಪ್ರತೆ ಬಂತು. ಕಶ್ಚಾಸೋ ಪಿಶ್ಚ, ಕಶ್ಚಾಸೋ ಪಿಶ್ಚಾಸೋ ಲಶ್ಚೇತಿ ಕಪಿಲಃ. ಕಹ ಅಂದರೆ ಸುಖರೂಪ, ಪಿ ಅಂದರೆ ಜಗತ್ತನ್ನು ಪಾಲನೆ ಮಾಡುವವ, ಲಾ ಅಂದರೆ ಲೀಯತೆ ಅನ್ನೇನೈತಿ ಲಹ ಅಂದರೆ ಲಯವನ್ನು ಮಾಡ್ತಕ್ಕಂಥವ. ಹಾಗೆ ಕಪಿಲ ಶಬ್ದದ ಅರ್ಥ ಮೂರಿದೆ. ಏನು? ಪರಮಾತ್ಮ ಸೃಷ್ಟಿ ಮಾಡುವವ, ರಕ್ಷಣೆ ಮಾಡುವವ, ಲಯ ಮಾಡುವವ ಅಂತ. ಸುಖರೂಪನಾದ್ದರಿಂದ ಕಹ, ಜಗತ್ತನ್ನು ರಕ್ಷಣೆ ಮಾಡ್ತಾನದ್ರಿಂದ ಪಿ, ಸುಖರೂಪನಾದ್ದರಿಂದ ಜಗತ್ತನ್ನು ರಕ್ಷಣೆ ಮಾಡೋದ್ರಿಂದ ಮತ್ತು ನಾಶ ಮಾಡೋದ್ರಿಂದ ಇವನಿಗೆ ಕಪಿಲ ಅಂತ ಹೇಳಿದ್ರು. ಸುಖರೂಪ ಪಾಲ್ಯತೆ ಲೀಯತೆ ಜಗದ ಅನೇನೈತಿ ಕಪಿಲಃ. ಪ್ರೀತಿ ಸುಖಂ ಕಂ ಆನಂದ ಇತ್ಯಭಿಧಾನ. ಕ ಅಂದರೆ ಸುಖರೂಪ ಅಂತ ಎಲ್ಲಿ ಅರ್ಥ ಇದೆ ಅಂದರೆ ಅದು ಕೋಶ ಇದೆ ಅಂತ ಭಾಷೆಯಲ್ಲಿ ಆಚಾರ್ಯ ಹೇಳ್ತಾರೆ. ಪ್ರಾಣೋ ಬ್ರಹ್ಮ ಕಂ ಬ್ರಹ್ಮ ಖಂ ಬ್ರಹ್ಮ ಅಂತ ವೇದ ಹೇಳುತ್ತೆ. ಕಂ ಬ್ರಹ್ಮ, ಕ ಅಂದರೆ ಬ್ರಹ್ಮ ಪರಮಾತ್ಮ, ಕ ಅಂದರೆ ಪಿ ಅಂದರೆ ಜಗತ್ತನ್ನು ಪಾಲನೆ ಮಾಡುವುದರಿಂದ ಪಿ. ಹೀಗೆ ಕಪಿ ಲ, ಈ ಪ್ರಪಂಚವನ್ನು ಸಂಹಾರ ಮಾಡೋದ್ರಿಂದ ಅವನು ಲ. ಅಲ್ಲ, ಹೇಗೆ ಹೀಗೆ ಅರ್ಥ ಹೇಳ್ತೀರಿ, ಏನು ಏನಾದರೂ ಪ್ರಮಾಣ ಇದೆಯಾ ಅಂದರೆ ಮಧ್ವಾಚಾರ್ಯ ಅದಕ್ಕೊಂದು ಪ್ರಮಾಣ ಕೊಡ್ತಾರೆ. ಋಷಿಂ ಪ್ರಸೂತಂ ಕಪಿಲಂ ಯಸ್ತಮಗ್ರೆ ಜ್ಞಾನೈರ್ಬಿಭರ್ತಿ ಬಿಭರ್ತಿ ಜಾಯಮಾನಂ ಚ ಪಶ್ಯೇತ್ ಸುಖಾದ್ ಅನಂತಾತ್ ಪಾಲನಾತ್ ಲೀಯನಾಚ್ಚ ಎಂಬೈದೇವಂ ಕಪಿಲಮುದಾಹರಂತಿ.